ನಮ್ಮ ಹೊಲ ಮನೆ ಎರಡು ಮಾಡ್ಬೇಕ್ರಿ. ನಮ್ಗೆ ತಿನ್ಲಾಕ ಉಳ್ಳಾಕ ಏನೂ ಇಲ್ಲ.
ಹ್ಞೂ.
ನಮ್ಮನ್ನು ರಮಿಸಿ ನಮ್ಮನ್ನು ಸಹಿ
ಕೋರ್ಟಿಗೆ ಹೋಗ್ಬೇಕು ನೀವು,
ಸರ್ ನಮಸ್ಕಾರ
ಮಾಡಿಸ್ಕೊಂಡಾರು.
ಕೋರ್ಟಿಗೆ ಹೋಗ್ಬೇಕು.
ಇವ ಮಗ ಆತು ನೋಡಿ, ಇವ ನೋಡಿ ನಮಸ್ಕಾರ ಮಾಡೋ ಮಗ.
ಸರ್.
ಒಂದು 5 ರೂಪಾಯಿ ಗೊತ್ತಿಲ್ಲ.
ಸರ್, ಇವರು ಸಾಹೇಬ್ರ, ನಾನು ಅಜ್ಜ ಅಜ್ಜಿ ಮನ್ಯಾಗ ಸರ್ ಸಣ್ಣಾಗಿದ್ದಾಗ ನಾನು ಬಿಟ್ರು ಸರ್.
ಮನ್ಯಾನು ಒಂದು ಚಾ ಕುಡ್ಲ್ಯಾಕ ಬಟ್ಲ ಇಟ್ಟಿಲ್ಲ. ಹ್ಞೂ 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 ಅಪ್ಪು ಮನೆ ಮೂರು ರೊಕ್ಕ ಕೊಟ್ಟದು ಇವಂಗ ಅಜ್ಜ ಅಜ್ಜಿ ರೊಕ್ಕ ಹಾಕಿಲ್ಲ.
ಅವಾಗಿಂದ ಹಿಡ್ಕೊಂಡು ಸರ್ ನಾ ಅಲ್ಲೇ ಸರ್. ನೌಕರಿ ಹಿಡ್ದು ಬಂದ ತಕ್ಷಣ ಸರ್.
ಹೇಳೋದು ಕೇಳಂಗಿಲ್ಲ, ಸುಮ್ಮನೆ ಎದ್ದು ಹೋಗೋ,
ಅವ್ರು ಹೇಳೋದಂಗ ಗಪ್ಪ.
ಹ್ಞೂ ಹ್ಞೂ ಹೇಳು ಹೇಳು ನಿನ್ ದಾಡಿ.
ಎದ್ದು ಹೋಗತ್ತ ಹೊರಗೆ.
ಸರ್, ಎಲ್ಲ ಆಗಿ ಸರ್, ನೌಕರಿ ಹಿಡಿದು ಬಂದ ತಕ್ಷಣ ನಮ್ಮ ಮನೆಗೆ ಬಂದು ಸರ್, ನಮ್ಮ ಮನ್ಯಾಗ ನೀರು ಹೋಗ್ಲಿಲ್ಲ ಸರ್. ನಮ್ಮ ಸಿಸ್ಟರ್ ಮದುವೆ ಮಾಡಿದ್ರು ಸರ್. ಎಲ್ಲ ಆಸ್ತಿ ಮಾರಿ ಸರ್.
ಹ್ಞೂ ಹ್ಞೂ.
ಹ್ಞೂ
ನಮ್ಮ ತಂಗಿ ಗಂಡ ಸರ್ ಪ್ರೆಸ್ ತೆಗದಾನ ಅಂತ ಹೇಳಿ ಸರ್, ನಮ್ಮ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ಕೊ ಸರ್. 15-20 ಸಲ ಕೇಸ್ ಕೊಡ್ಸನ್ ಸರ್ ನಮ್ಮ ಮೇಲೆ ಸರ್.
ಬ್ಲ್ಯಾಕ್ ಮೇಲ್ ಮಾಡ್ತೀರ, ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ.
ಕೊಟ್ಟಿವಿ ಸರ್ ನಾವು.
ಕೊಟ್ರಿ?
ಅವು ಪೊಲೀಸ್ ಸ್ಟೇಷನ್ ನಮ್ಮ ಮೇಲೆ ಕಾಗವಾಡತದ ಸರ್.
ಯಾವ ಪೊಲೀಸ್ ಸ್ಟೇಷನ್ ಕೊಟ್ರಿ?
ಹೋಗಿ ಸರ್, ಇವರ ನಮ್ಮ ಮೇಲೆ ಸರ್ 10-15 ಸಲ ಸರ್, 10-12 ಸಲ ಕೇಸ್ ಕೊಟ್ಟಾರ ಸರ್ ಇವರು.
ಕಾಗವಾಡ ಕೊಟ್ರಿ?
ಸರ್, ಎದ್ರ ಸಂಬಂಧ black ಮೇಲ್ ಮಾಡಿ ನಮ್ಗೆ ಕೇಳ್ರಿ.
Last year sir, sir last year ನಮ್ಮ ತಮ್ಮಗ ನಮ್ಗೆ ಜಗಳ ಹಚ್ಚಿ ಸರ್, ಹೋಗಿ ಕೇಸ್ ಕೊಟ್ರು ಸರ್. PSI sir ಮುಂದೆ ಸರ್
ಹಾಂ.
ಇಟ್ಕೊಂಡಾರ.
ಎಲ್ಲರನ್ನೂ ಕರೆಸಿ ಸರ್, ಅಪ್ಸತ್ ಮಾಡಿ ಹಿರಿಯರಿದ್ರು ಸರ್. ಅಪ್ಸತ್ ಮಾಡಿ ಎಲ್ಲರನ್ನೂ ಕರೆಸಿ ಸರ್, ಅಪ್ಸತ್ ಮಾಡಿ ಎಲ್ಲ ಸುದ್ದಿರ್ರಿ, ಹಿಂಗೆಲ್ಲ ನೀವು ಸುಮ್ಮನಿರಿ, ಅವ್ರುಗಳೆಲ್ಲ ನೋಡ್ಕೊಂಡು ಹೋಗ್ರಿ
ಏ ಹ್ಞೂ ಅಂದ್ರೆ
ನೀವು ಎದಕ್ಕೆ ಬಂದಿರಿ?
ಹೇಳಿ ಸರ್. ಕಾಗದಪತ್ರ ಎಲ್ಲ ವಕೀಲರ ಕೊಟ್ರು ಸರ್.
ಹ್ಞೂ ಅನ್ನೋದು ಬಳಸೋದು ಒಂದು ಸರ್ಕಾರಿ ಮಾಡ್ತೈತಿ. ನಾಳೆ ಸೋಮವಾರ ಅಂತಾರ ಅದನ್ನ ಹೇಳ್ತಾರ ಅವ್ರು.
ಸರ್, ಎಲ್ಲ ನಾಳೆಲ್ಲ ಕೋರ್ಟಿಗೆ ಹೋಗೋದಿತ್ತು ಸರ್.
ಹ್ಞೂ
ಬಂದು ಅದೆಲ್ಲ ಕರ್ಕೊಂಡು ನಾವು ನೋಡ್ಕೊಂಡು ಜಗಳ ಸರ್.
ಏನ್ರ ಕುಂತಿರ್ತಾರ, ನಾಳೆ ಯಾರು ಪೇಮೆಂಟ್ ಕೊಟ್ಟು ಕಳಿಸ್ಬಿಡೋದು ಬೇಕಂದ್ರ ಅದನ್ನ ಐತಿಲ್ಲ.
ಅವ್ರು ನಮ್ಮ ಮನ್ಯಾಗ ಕುಣ್ಸ್ಕೊತಂದ್ರೆ ನಮ್ಗೆ ಈ ನಮ್ನಿ ಕಾಡತ್ತ ಸರ್. ಜಾಬ್ ಮಾಡ್ಕೊಳಾರ ಸರ್ ನಮ್ಗೆ.
ಹ್ಞೂ
ನೀವು ಮನ್ಯಾಗ ಕುಂತ್ಕೊಂಡಿದ್ರೆ ನೀವು ಬಂದಾರ ಹೇಳ್ರಿ ಅವ್ರಿಗೆ.
ನಾವಾಗೆ ಬಂದಿದ್ದೀವಿ, ನಮ್ಗೆ ಅಲ್ಲಿ ತಿನ್ಲಾಕ ಉಳ್ಳಾಕ ಏನಿಲ್ಲ.
ಹಾಂ ಸರ್.
ಹ್ಞೂ
ಮತ್ತು ಇವಂಗ 14-15 ವರ್ಷ ನೌಕರಿ ಹಿಡಿದು ಒಂದು ದುಡ್ಡು ಗೊತ್ತಿಲ್ಲ ಇದು.
ಹ್ಞೂ.
ಹಾಂ, ಇದು ಫಾಜಿಲ್ದು ಇದು.
ಇಲ್ಲಿ ಸಿಕ್ಕಾದ ಸರ್, ಹೊಡಿತಾರೆ ಸರ್ ಎಲ್ಲರೂ ನಮಗೆ. ಈ ರೀತಿ ನಮ್ಗೆ ಇದು ಮಾಡಿ
ನೀವು ಆ ಕಡೆ ಕೋರ್ಟಿಗೆ ಹೋಗ್ಬಿಡ್ರಿ ಬಿಡು ಲೊಕೇಶನ್. ಇಲ್ಲಿ ಮಾಡಂಗಿಲ್ಲ ನಾನು, ಕೋರ್ಟಿಗೆ ಹೋಗಿ.
ಹ್ಞೂ ಹ್ಞೂ
ಏ ಇವ್ರು ಫೈಲ್ ತೊಗೊಂಬರ್ತಾರೆ.
ಹ್ಞೂ ಕೊಡು.
ಹ್ಞೂ, ಕೋರ್ಟಿಗೆ ಹೋಗಿ, ಇಲ್ಲಿ ಆಗಲ್ಲ. ಹ್ಞೂ, ಮೆಂಬರ್ ಕೊಡ್ತೀನಿ ನಾನು. ಹೋಗಿ ಹೋಗಿ ಹೋಗ್ಬಿಡಿ, ವಿಚಾರ ಮಾಡಕ್ಕೆ ಹೋಗ್ಬೇಡ. ಎದ್ದು ಹೇಳಿ.
ಹ್ಞೂ
ಇಲ್ಲ ನಾ ಪಟಾಣಿ ಮಾಡಕ್ಕೆ ನಿಂತೀನಿ ಇಲ್ಲ ನಾನು.
ಹಾಂ ಆಯ್ತು.
ನಡಿ.
ಹ್ಞೂ
ಸರ್, ಅವರು ಓಲ್ಡೇಜ್ ಅದಾರ್ರಿ.
ಏಯ್ ಬಿಡಯ್ಯ,
ಎಲ್ಲ
ಏನ್ರಿ, ನೀವು ಮಾತಾಡೋದು ತಪ್ಪಾಗ್ತದ್ರಿ ಸರ್.
ನಡಿ ಕೋರ್ಟಿಗೆ.
ನಿಮ್ಮ ಅವ್ವ ಅಪ್ಪಗ ಹಿಂಗ ಮಾಡ್ತೀರೇನು ಸಾಹೇಬ್ರೆ?
ಏನ್ ಯಾರು ಮನೆಗೆ ಬಂದಿಲ್ಲ ಸರ್. ಏನ್ರಿ,
ನಿಮ್ಮ ಅವ್ವ ಅಪ್ಪಗ ಹಿಂಗ ಮಾಡ್ತೀರಿ?
ಆಯ್ತು, ನಾ ಕೋರ್ಟಿಗೆ ನೋಡ್ತೀನಿ.
ನ್ಯಾಯ ಕೇಳಕ್ ಬಂದವ್ರಿಗೆ ಅವ್ರಿಗೆ ರೆಸ್ಪೆಕ್ಟ್ ಇಲ್ರಿ, ರೆಸ್ಪೆಕ್ಟ್ ಕೊಡ್ಬೇಕ್ರಿ.
ಹೌದ್ರಿ ಸಾಹೇಬ್ರೆ? ಸಾಹೇಬ್ರ, ನಿಮ್ಮ ಅವ್ವ ಅಪ್ಪಗ ಇದನ್ನ ಮಾಡಿ
ಓಲ್ಡೇಜ್ ಅದಾರ್ರಿ ಸರ್ ಅವ್ರು.
ಅಜ್ಜಿ,
ನಾವು ಹೆಬ್ಬಟ್ಟಿನವ್ರ ಹಿಂಗೆ ಮಾಡ್ಬಾರ್ದು.
ಗಪ್.
ಸರಿ, ನೀ ಹಿಡಿಬೇಡ ಸರಿ.
ಹಂಗೆಲ್ಲ ಮಾತಾಡೋದಲ್ಲ.
ಯಾ ನಮ್ಮ ಮಗನ ಕೇಳ್ತೀವಿ ನಾವು.
ನೋಡಿ ಸರ್.
ಹಾಂ.